ನಿಮಗೆ ಕೊನೆಯವರೆಗೂ ನೋಡಿಲ್ಲ ಅಂದ್ರೆ ಅರ್ಥ ಆಗಲ್ಲ. ಒಂದು ಸಾರಿಗೆ ಅರ್ಥ ಆಗಲಿಲ್ಲ ಅಂದ್ರೆ ಮತ್ತೊಂದು ಸಾರಿ ನೋಡ್ಕೊಳ್ಳಿ. ಯಾತಕ್ಕೆ ಅಂದ್ರೆ ಇದನ್ನ ನೀವೇ ಕಲ್ತ್ಕೊಂಡ್ರೆ, ನೀವು ಎಜುಕೇಟ್ ಆದ್ರೆ ನಿಮಗೆ ಈಸಿ ಆಗುತ್ತೆ. ನೀವು ಉಪಯೋಗಿಸ್ತಕ್ಕಂಥ ಫೈಬರ್ ವಾಷಿಂಗ್ ಮಿಷಿನು ಅದು 6 ಕೆಜಿ ಆಗಿರ್ಬೋದು, 8 ಕೆಜಿ ಆಗಿರ್ಬೋದು, 9 ಕೆಜಿ ಆಗಿರ್ಬೋದು, 11 ಕೆಜಿ ಆಗಿರ್ಬೋದು, ಎಲ್ಲದರಲ್ಲೂ ಒಂದೇ ಥರ. ಈ ಇಂಪೆಲ್ಲರು ಇದನ್ನ ಬಟ್ಟೆನ ಕೊಳೆ ತೆಗಿಲಿಕ್ಕೆ ಸಹಾಯ ಮಾಡ್ತಕ್ಕಂಥದ್ದು ವಾಷಿಂಗ್ ಮಿಷಿನ್ ಒಳಗಡೆ ಇರುತ್ತೆ. ಇದೇನಾದ್ರು ಹಾಳಾದ್ರೆ ನೋಡಿ, ಈ ಥರ ಬ್ರೇಕ್ ಆದ್ರೆ ಅಥವಾ ನಿಮ್ಗೆ ಏನಾದ್ರು ಲೀಕೇಜ್ ಆದ್ರೆ ಇದನ್ನ ಯಾವ ರೀತಿ ಜೋಡಿಸ್ಬೇಕು ನೋಡಿ, ಇದು ಬಿಚ್ಕೊಂಡ್ಬಿಟ್ಟೈತೆ. ಈಗ ಇದನ್ನ ಚೇಂಜ್ ಮಾಡಬೇಕು. ನೀವು ಫಸ್ಟ್ ಒಂದು ಸ್ಟಾರ್ ಸ್ಕ್ರೂ ಡ್ರೈವರ್ ತಗೊಳ್ಳಿ, ಆಮೇಲೆ 14ನೇ ನಂಬರ್ ಸ್ಪಾನರು, ಆಮೇಲೆ 10 11 ಸ್ಪಾನರು. ದೇಸಿ ವಾಷಿಂಗ್ ಮಿಷಿನ್ ಕನ್ಫರ್ಮ್ ಮಾಡ್ಕೊಳ್ಳಿ. ನೋಡಿ, ದೇಸಿ ವಾಷಿಂಗ್ ಮಿಷಿನ್ ಇದೆ. ನೋಡಿ, ಸ್ಟಾರ್ ಸ್ಕ್ರೂ ಡ್ರೈವರ್ ತಗೊಳ್ಳಿ, 6 ಸ್ಕ್ರೂ ಇವೆ, ಆರನ್ನು ಕೂಡ ಬಿಚ್ಚಿ. ಇದನ್ನ ಫಸ್ಟ್ ಬಿಚ್ಚಬೇಕು. ಇದನ್ನ ಬಿಚ್ಚಿ, 10 11 ಸ್ಪಾನರು ಫಸ್ಟ್ ಬೆಲ್ಟ್ ಬಿಚ್ಚಿ. ಅದು ಬಿಚ್ಚಬೇಕಾದ್ರೆ ಫಸ್ಟ್ ಬೆಲ್ಟ್ ಬಿಚ್ಚಬೇಕಾಗುತ್ತೆ. 1, 2, 3, 4, 5, 6, 6 ಬೋಲ್ಟ್ ಇದೆ, ಆರನ್ನು ಕೂಡ ಬಿಚ್ಚಬೇಕಾಗುತ್ತೆ. ಕೆಲವರು ಮೋಟ್ರ್ ಬಿಚ್ಚಲಿಕ್ಕೆ ಹೋಗ್ತಾರೆ, ಮೋಟ್ರ್ ಬಿಚ್ಚಲಿಕ್ಕೆ ಹೋಗ್ಬೇಡ್ರಿ. ಈ ಕೆಪಾಸಿಟರ್ ಬಿಚ್ಕೊಳ್ಳಿ ಇವಾಗ. ಇವಾಗ ಆ ಮೋಟ್ರ್ ಸಹಿತ, ಆ ಕ್ಲಾಂಪ್ ಸಹಿತ ಕೆಳಗಡೆ ಎತ್ತಿಡಿ ಅದನ್ನ. ಬಾಡಿ ಸಪ್ರೇಟ್ ನೋಡಿ, ಈಗ ಸಪ್ರೇಟ್ ಬಂತು ಇವಾಗ. ನೋಡಿ, 10 ಅನ್ನೋ ಸ್ಪಾನರು ಎಷ್ಟಿದೆ ಅಲ್ಲಿ ಬೋಲ್ಟು?
6.
ಇವಾಗ ಬಿಚ್ಚಿ ಅದನ್ನ ತೆಗೀರಿ. ಇವಾಗ ಚೆನ್ನಾಗಿರೋ ತಗೊಂಡಿದ್ರಿ ಕೈಗೆ, ಓಕೆನಾ? ಇವಾಗ ಹೈಟ್ ಆಗಿರೋದೆ ಒಂದು ಎಲ್ಲಿದೆ ತೋರಿಸಿ, ಹೈಟ್ ಆಗಿರೋ.
ಇಲ್ಲ ಇದೆ.
ಅದು ಎಲ್ಲಿ ಬರಬೇಕು?
ಅದು ಇಲ್ಲಿ ಬರಬೇಕು.
ಹಾ, ವೆರಿ ಗುಡ್. ವೀಕ್ಷಕರು, ಇದನ್ನ ಜ್ಞಾಪಕ ಇಟ್ಕೊಬೇಕು. ನೀವು ಮತ್ತೆ ಫಿಟ್ ಮಾಡಿದ್ಮೇಲೆ ಆಮೇಲೆ ಮತ್ತೆ ಗೊಂದಲ ಆಗಿ ಮತ್ತೆ ಬಿಚ್ಚುವಂತ ಸಾಹಸ ಮಾಡಬೇಡ್ರಿ. ನೋಡಿ, ಯಾವ ಥರ ಹಾಕ್ತಾರೆ ಅಂತಕ್ಕಂಥದ್ದು ನೋಡ್ಕೊಳ್ಳಿ. ಇವಾಗ ನೋಡಿ, ಹಾಕೋದು ಕೂಡ ನೀವು ಕನ್ಫ್ಯೂಸ್ ಮಾಡ್ಕೊಂಬಿಡ್ರಿ. ಒಳಗಡೆ ಕೈ ಹಾಕಿ ಎತ್ಕೊಬೇಕು. ಇವಾಗ ಅದೇ ವಾಸರ್ಗಳು ಮತ್ತು ನಟ್ಟುಗಳು ಹಾಕಿ ಮತ್ತೆ ಅದೇ ಥರ ಟೈಟ್ ಮಾಡಿ ಇವಾಗ. ಹಾಂ, ವೆಯ್ಟ್ ವೆಯ್ಟ್ ವೆಯ್ಟ್, ಇವಾಗಲ್ಲ, ಇವಾಗ ಪುಲ್ಲಿ ಫಿಟ್ ಮಾಡಬಾರ್ದು. ಫಸ್ಟ್ ಮೋಟರ್ ಫಿಟ್ ಮಾಡಿ. ಅದು ಹೇಗಿತ್ತಾಗೆ ಫಿಟ್ ಮಾಡ್ರಿ ಅಷ್ಟೇ, ಇನ್ನೇನಿಲ್ಲ. ಕೆಪಾಸಿಟರ್ನಲ್ಲಿ ಹಾಕಿ ಇಲ್ಲಿ ಒಳಗಡೆ ತಳ್ಳಿ. ಆ ಪುಲ್ಲಿ ಹಾಕುವಾಗ ಅಲ್ಲಿ ಗ್ರೂ ಇರುತ್ತೆ, ಆ ಗ್ರೂನ ನೋಡಾಕಿ. ಹಾಂ, ಲೆವೆಲ್, ಹಾಂ, ಓಕೆ, ಲೆವೆಲ್ ಇಟ್ಕೊಳ್ಳಿ. ಹಾಂ, ಫೈನ್, ಟೈಟ್ ಮಾಡಿ ಇವಾಗ. ಆ ಬೆಲ್ಟ್ ಹಾಕೊಳ್ಳಿ, ಬೆಲ್ಟ್ ಆನ್ ಮಾಡಿ. ಹಾಂ, ಫೈನ್, ಸೂಪರ್. ನೋಡಿ, ಇವಾಗ ಈ ಬಾಟಮ್ನ ಅದೇ ಥರ ಫಿಟ್ ಮಾಡಿ. ನೋಡಿ, ಈಗ ಆರು ಸ್ಕ್ರೂಗಳನ್ನ ಹೇಗೆ ಬಿಚ್ಚಿದಿರೋ ಅದೇ ಥರ ಟೈಟ್ ಮಾಡಿ ಇವಾಗ. ಇವಾಗ ನೇರವಾಗಿ ಇಟ್ಕೊಳ್ಳಿ. ಇವಾಗ ಒಂದ್ಸಾರಿ ಕ್ರಾಸ್ ಚೆಕ್ ಮಾಡಬೇಕಾಗುತ್ತೆ. ರನ್ ಆಗ್ತಾ ಇದೆಯಾ?
ಹೌದು.
ರನ್ ಆಗ್ತಾ ಇದೆ. ಈ ರಬ್ಬರ್ನ ನೀವೇನಾದ್ರು ಮರೆತು ಹಾಕ್ಲಿಲ್ಲ ಅಂದ್ರೆ ಏನಾಗುತ್ತೆ?
ನೀರು ಲೀಕೇಜ್ ಆಗುತ್ತೆ.
ನೀರು ಲೀಕೇಜ್ ಆಗುತ್ತೆ. ಈ ಬಾಡಿ ಏನಾದ್ರು ಒಡೆದೋಗ್ಬಿಟ್ರೆ ಏನ್ ಮಾಡುವಂಥದ್ದು? ಮೋಟಾರ್ ಫೇಲ್ ಆದ್ರೆ ಯಾವ ರೀತಿ ಅದನ್ನು ಫಿಟ್ಟಿಂಗ್ ಮಾಡಬೇಕು? ಏನೋ ಈ ರಿಂಗ್ ಏನಾರು ಕಳ್ಕೊಂಡ್ಬಿಟ್ರೆ ಇದನ್ನ ಯಾವ ರೀತಿ ಫಿಟ್ ಮಾಡ್ಕೊಳ್ತಕ್ಕಂಥದ್ದು? ಇದರಲ್ಲಿ ಈ ಟೈಮರ್ ಹಾಳಾದ್ರೆ ಇದನ್ನ ಯಾವ ರೀತಿ ಫಿಟ್ ಮಾಡ್ತಕ್ಕಂಥದ್ದು? ಈ ಕೆಪಾಸಿಟರ್ ಹಾಳಾದ್ರೆ ಯಾವ ರೀತಿ ಫಿಟ್ ಮಾಡ್ತಕ್ಕಂಥದ್ದು? ಒಟ್ಟಾರೆ ನಾವು ಹೇಳೋದೇನೆಂದ್ರೆ, ನಿಮ್ಮ ಹತ್ರ ಇರ್ತಕ್ಕಂಥ ದೇಶಿ ಫೈಬರ್ ವಾಷಿಂಗ್ ಮಿಷಿನ್ ಆಗಿರ್ಬೋದು, ಸ್ಟೀಲ್ ವಾಷಿಂಗ್ ಮಿಷಿನ್ ಆಗಿರ್ಬೋದು, ಅಥವಾ ಬೇರೆ ಯಾವುದೇ ಪದಾರ್ಥ ಆಗಿರ್ಬೋದು, ಅದು ಹಾಳಾದಾಗ, ಕೆಟ್ಟೋದಾಗ, ಕೆಲಸ ಮಾಡದೇ ಇದ್ದಾಗ ಅಥವಾ ಬ್ರೇಕ್ ಆದಾಗ ಖಂಡಿತ ಗಾಬರಿ ಬೇಡ. ಪ್ರತಿಯೊಂದಕ್ಕೂ ಕೂಡ ನಾವು ನಮ್ಮ ಯೂಟ್ಯೂಬ್ನಲ್ಲಿ ಪರಿಹಾರವನ್ನು ಸೂಚಿಸಿ ನಿಮ್ಗೆ ಅರ್ಥ ಆಗೋ ರೀತಿಯಲ್ಲಿ ವಿಡಿಯೋಗಳನ್ನ ಮಾಡಾಕಿದೀವಿ. ಈ ವಿಡಿಯೋನ ನೀವು ನೋಡಬೇಕಾದ್ರೆ ದಯಮಾಡಿ ನಮ್ಮ ದೇಶಿ ಪ್ರಾಡಕ್ಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಸಹಕಾರ ಮತ್ತು ಬೆಂಬಲ ನಿಮ್ಮಿಂದ ದೊರೀತಿದೆ ಅಂತ ತಿಳ್ಕೊತೀವಿ. ಎಲ್ಲರಿಗೂ ನಮಸ್ಕಾರ.